ಕುಮಟಾದ ಸುಲಭ ಸೇವಾ ಸಂಸ್ಥೆ, ಸುಲಭ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘ ನಿಯಮಿತ, ಕುಮಟಾ ಬ್ಲಡ್ ಬ್ಯಾಂಕ್ ಸಹಕಾರದಲ್ಲಿ ಬಾಡದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ರಕ್ತದಾನ ಶಿಬಿರ ಯಶಸ್ವಿಯಾಗಿ ನಡೆಯಿತು.
ರಕ್ತದಾನ ಶಿಬಿರದ ಉದ್ಘಾಟನೆಯನ್ನು ಉದ್ಯಮಿ ಎಚ್ಎಸ್ ಗಜಾನನ್ ನೆರವೇರಿಸಿ ಮಾತನಾಡಿದ ಅವರು, ರಕ್ತದಾನದ ಮಹತ್ವ ವಿವರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಾಲೇಜು ಪ್ರಾಂಶುಪಾಲ ಮೋಹನ್ ವಿ ನಾಯಕ್ ಮಾತನಾಡಿ, ಬರುವಂತಹ ದಿನದಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ರಕ್ತದಾನದಂತಹ ಮಹಾಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕಾಗಿ ತಿಳಿಸಿದರು. ಕಾಗಾಳ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ವಿಶ್ವೇಶ್ ಎಲ್ಬಿ ರಕ್ತದಾನ ವೈದ್ಯಕೀಯ ಕ್ಷೇತ್ರದಲ್ಲಿ ಎಷ್ಟು ಮಹತ್ವದ್ದು ಎನ್ನುವುದನ್ನು ವಿವರಿಸಿ ಸ್ವತಃ ರಕ್ತದಾನ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾದರು. ಕುಮಟಾ ಬ್ಲಡ್ ಬ್ಯಾಂಕ್ ಪ್ರಯೋಗಶಾಲಾ ತಂತ್ರಜ್ಞರಾದ ಬಾಲಕೃಷ್ಣ ಎಲ್ ಗಾವಡಿ ಯಾರೆಲ್ಲ ರಕ್ತದಾನ ಮಾಡಬಹುದೆಂಬ ಅರಿವನ್ನು ಮೂಡಿಸಿದರು. ಕಾಗಾಲ್ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಷ್ಣು ಬಿ ನಾಯ್ಕ್ ರಕ್ತದಾನ ಮಾಡಿ ಕಾರ್ಯಕ್ರಮಕ್ಕೆ ಶುಭ ಕೋರಿದರು. ಸುಲಭ ಸೇವಾ ಸಂಸ್ಥೆ ಮತ್ತು ಸುಲಭ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘ ನಿಯಮಿತದ ಅಧ್ಯಕ್ಷರು ಹಾಗೂ ಇಂದಿನ ಕಾರ್ಯಕ್ರಮ ರೂವಾರಿಗಳು ಆದ ದಿವಾಕರ್ ಅಘನಾಶಿನಿಯವರು ಮಾತನಾಡಿ, ಸಮಾಜಮುಖಿ ಜೀವನ ರೂಢಿಸಿಕೊಳ್ಳಲು ವಿದ್ಯಾರ್ಥಿಗಳಿಗೆ ವಿನಂತಿಸಿಕೊಂಡರು.
ಕೊಡ್ತೀಯ ಅಂತಂದ್ರೆ ಒಂದು ಕೈಯಲ್ಲಿ ಒಗೆದಿದ್ದು ಒಂದಿಷ್ಟು 100 ಮೀಟ್ರ್ ಹೋಗ್ಬೋದು, ಬಂದೂಕಿಂದ ಹೊಡೆದದ್ದು ತುಂಬ ದೂರ 1000 ಮೀಟ್ರ್ ಹೋಗ್ಬೋದು. ಯಾರಿಗೋ ಒಂದು ತುತ್ತು ಅನ್ನ ಹಾಕ್ತೀವಲ್ಲ, ಅದು ಡೈರೆಕ್ಟಾಗಿ ಸ್ವರ್ಗದ ಬಾಗಿಲಿಗೆ ಹೋಗುತ್ತಂತೆ. ನೀವು ಕೊಡುವಂಥ ಈ ಒಂದು ಸಾಮಾಜಿಕ ಕಳಕಳಿಯ ಜೀವನ ಏನಿದೆಯಲ್ಲ, ಅದು ಸ್ವರ್ಗದ ಬಾಗಿಲನ್ನು ತೆಗೆದುಕೊಡುತ್ತೆ. ಸಾಧ್ಯ ಆದರೆ ಒಂದು ವ್ಯವಸ್ಥೆಯನ್ನು ಬಿಡಿ, ಅದು ಯಾವುದು ಅಂತಂದರೆ ಈ ಜಾತಿ ವ್ಯವಸ್ಥೆಯನ್ನು ಬಿಟ್ಟು ಬದುಕನ್ನು ನೋಡುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ. ಯಾಕಂದರೆ ರಕ್ತ ಜಾತಿನ ನೋಡಲ್ಲ, ರಕ್ತ ಜಾತಿನ ನೋಡಲ್ಲ. ಪ್ರೀತಿ ಗೌಡ, ದಿವಾಕರ್ ನಾಯ್ಕ, ವಿಷ್ಣು ನಾಯ್ಕ, ಗಜಾನನ್ ಹರಿಕಾಂತ, ಈ ಲಾಸ್ಟ್ ಅನ್ನೋ ಪದಗಳೆಲ್ಲ ಏನಿದೆಯಲ್ಲ ಅದು ಎಲ್ಲವನ್ನ ಗೌಣ ಅಂತ ಮಾಡಿ ಗಜಾನನ್ ಒಳಗಡೆ ಒಂದು ವ್ಯಕ್ತಿ ಅಲ್ಲ, ಶಕ್ತಿ ಇದೆ, ಅದನ್ನು ಓಪನ್ ಮಾಡಿ ನೋಡ್ರಿ. ಮೋಹನ್ ನಾಯ್ಕ್ ಅನ್ನೋದು ಸರ್ ಅದೊಂದು ಶಬ್ದ ಅಲ್ಲ, ಅದೊಂದು ಚೈತನ್ಯ. ಬಟ್ ಅಲ್ಲಿ ನಂತರ ಇರೋ ನಾಯಕನ ನೋಡ್ಬಿಡ್ರಿ, ಆ ಒಳಗಡೆ ಚೈತನ್ಯನ ನೋಡಿ, ದಯಮಾಡಿ ಅದನ್ನು ನೋಡೋದನ್ನು ರೂಢಿಸ್ಕೊಳ್ಳಿ. ನಿಮ್ಮ ಜೊತೆ ನಿಮ್ಮ ನಾಯಕತ್ವ, ನಿಮ್ಮ ಸಮಾಜ ಅಂತ ಅಲ್ಲೇನೋ ಬೇರೆನೇ ಹೇಳ್ತಾ ಇದೆ, ಅದನ್ನು ಒಪ್ಕೊಳ್ಬೇಡಿ, ಸಮಾಜನ ತಗೊಂಡೋಗ್ರಿ.
ಸಂಸ್ಥೆಯ ಸಿಇಒ ಪ್ರೀತಿಗೌಡ ಅವರು ಸಂಸ್ಥೆಯ ಕಾರ್ಯವೈಖರಿಯನ್ನ ಪ್ರಾಸ್ತಾವಿಕ ಮಾತಿನಲ್ಲಿ ವಿವರಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿಗೆ ತೃಪ್ತಿ ದಿನೇಶ್ ನಾಯ್ಕರ ನೆನಪಿಗಾಗಿ ದಿನೇಶ್ ಸುಬ್ರಾಯ ನಾಯ್ಕ್ ಅವರು ಕೊಡುಗೆಯಾಗಿ ನೀಡಿದ ಎಲ್ಇಡಿ ಟಿವಿಯನ್ನ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾಲೇಜು ಉಪನ್ಯಾಸಕ ಪರಮಾನಂದ ಸ್ವಾಗತಿಸಿದರು. ಉಪನ್ಯಾಸಕಿ ಪಾರ್ವತಿ ಪಟ್ಗಾರ್ ಹಾಗೂ ರೇವತಿಯವರು ರಕ್ತದಾನ ಮಾಡುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾದರು. ಉಪನ್ಯಾಸಕ ದತ್ತಾತ್ರೇಯ ಹೆಗಡೆ ನಿರೂಪಿಸಿದರು. ಉಪನ್ಯಾಸಕ ಶಂಕರ್ ಪಟ್ಗಾರ್ ವಂದಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸಿಬ್ಬಂದಿ ಕೇಶವಾಂಬಿಗ, ನಾಗರಾಜ್ ನಾಯ್ಕ್, ವಿಜಯ್ ನಾಯ್ಕ್, ಸ್ವಾತಿ ನಾಯ್ಕ್ ಹಾಗೂ ಕಾಲೇಜಿನ ಎಲ್ಲ ಉಪನ್ಯಾಸಕರು ಇದ್ದರು. ನಾಗರಾಜ್, ದೇವೇಂದ್ರ, ಸಂದೀಪ್, ಮೂರ್ತಿ, ಹನುಮಂತ, ಗಣಪತಿ, ಹರೀಶ್, ಗಣೇಶ್ ಇತರರು ರಕ್ತದಾನ ಮಾಡಿದರು. Canara Plus News, Kumta.